ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕಮಲಾಕ್ಷಿ ಮೇಟಿ. ನಾನು ಆಕ್ಸ್ಫರ್ಡ್ ಶಾಲೆಯ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕವನದ ಶೀರ್ಷಿಕೆ ಹಚ್ಚು ನೀ ಕನ್ನಡದ ಬೆಳಕು. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ನೋವು ನಲಿವಿನ ಅಡಿಯಲಿ ಭೂತಾಯಿಯ ಮಡಿಲಿನಲಿ, ನೋವು ನಲಿವಿನ ಅಡಿಯಲಿ ಭೂತಾಯಿಯ ಮಡಿಲಿನಲಿ, ಕತ್ತಲೆಯ ತೊರೆದು ಹೊಸ ಬೆಳಕು ಮೂಡಿ ಬರಲಿ. ದೇಶಾಭಿಮಾನದ ಒಕ್ಕಲರ ಧ್ವನಿಯಲಿ ನೀಲಭಾನೆತ್ತರಕ್ಕೆ ಚೆಲುವ ಕನ್ನಡವ ಮೊಳಗಲಿ. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಬಡವರ ಒಡಲಿನೊಳ ನೋವನ್ನು ಮರೆಸಲು, ಸಿರಿವಂತರ ಸೆರೆಯಾಳು ವಿಮೋಚನೆ ಪಡೆಯಲು, ಅಟ್ಟಹಾಸ ಶೋಷಣೆಯ ಕೀಟಲೆಗಳ ತೊಲಗಿಸಲು, ಮನುಜ ಕುಲಕ್ಕೆ ಮಾನವೀಯತೆಯ ಜ್ಯೋತಿ ಬೆಳಗಿಸಲು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಜಾತಿ ಮತ ಮೇಲು ಕೀಳೆನ್ನುವರ ಮೆಟ್ಟುತ್ತಲಿ, ಸತ್ಯ ಧರ್ಮ ಶಾಂತಿ ತ್ಯಾಗದ ದೀಪ ಹಚ್ಚುತ್ತಲಿ, ಆಧುನಿಕ ಯುಗದ ಯುವ ಶಕ್ತಿ ಪೀಳಿಗೆಯ ಕಟ್ಟುತ್ತಲಿ, ಒಮ್ಮತವೇ ಏಳಿಗೆಯು ಎಂಬುದನ್ನು ತೋರುತ್ತಲಿ, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಈ ಕವನವನ್ನು ಬರೆದವರು ಕವಯಿತ್ರಿ ಪದ್ಮಾವತಿ ಚಂದ್ರಶೇಖರ್ ಅವರು. ಮುಂದಿನ ಕವನ ನನ್ನ ಹಣತೆ. ಕವನದ ಶೀರ್ಷಿಕೆ ಹಣತೆ ಹಚ್ಚುತ್ತೇನೆ ನಾನು. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆದೆನೆಂಬ ಆಸೆಯಿಂದಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆದೆನೆಂಬ ಆಸೆಯಿಂದಲ್ಲ. ಕತ್ತಲಿನಿಂದ ಕತ್ತಲೆಗೆ ತಡಕಾಡಿಕೊಂಡು ಬಂದಿವೆ ಹೆಜ್ಜೆ ಶತಶತಮಾನದಿಂದಲೂ. ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿ ಗೀಚಿದ್ದೇವೆ, ದೀಪ ಮುಡಿಸಿದ್ದೇವೆ. ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿ ಗೀಚಿದ್ದೇವೆ, ದೀಪ ಮುಡಿಸಿದ್ದೇವೆ. ವೇದಶಾಸ್ತ್ರ ಪುರಾಣ ಇತಿಹಾಸ ಕಾವ್ಯ ವಿಜ್ಞಾನಗಳ ಮತಾಪು ಪಟಾಕಿ ಸೂರು ಸೂರು ಬತ್ತಿ ಹೂಬಾಣ ಸುಟ್ಟಿದ್ದೇವೆ. ವೇದಶಾಸ್ತ್ರ ಪುರಾಣ ಇತಿಹಾಸ ಕಾವ್ಯ ವಿಜ್ಞಾನಗಳ ಮತಾಪು ಪಟಾಕಿ ಸೂರು ಸೂರು ಬತ್ತಿ ಹೂ ಬಾಣ ಸುಟ್ಟಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬರೀ ಬೂದಿಯನ್ನೇ ಕೊನೆಗೆ ಕಂಡಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬರೀ ಬೂದಿಯನ್ನೇ ಕೊನೆಗೆ ಕಂಡಿದ್ದೇವೆ. ನನಗೂ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ. ನನಗೂ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ. ಎಷ್ಟೊಂದು ಬೆಳಕನ್ನು ಇನ್ನು ಉಟ್ಟರು, ತೊಟ್ಟರು, ತಿಂದರು, ಕಿಡಿದರು, ಇದಕ್ಕೆ ಇನ್ನೂ ಬೇಕು, ಇನ್ನೂ ಬೇಕು ಎನ್ನುವ ಬಯಕೆ. ಎಷ್ಟೊಂದು ಬೆಳಕನ್ನು ಇನ್ನು ಉಟ್ಟರು, ತೊಟ್ಟರು, ತಿಂದರು, ಕಿಡಿದರು, ಇದಕ್ಕೆ ಇನ್ನೂ ಬೇಕು, ಇನ್ನೂ ಬೇಕು ಎನ್ನುವ ಬಯಕೆ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಮಾತ್ರ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಮಾತ್ರ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಆದ್ದರಿಂದ ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು. ಈ ಕವನವನ್ನು ಬರೆದವರು ನಾಡಿನ ಸುಪ್ರಸಿದ್ಧ ಕವಿಯಾದ ಡಾಕ್ಟರ್ GS ಶಿವರುದ್ರಪ್ಪನವರು. ಧನ್ಯವಾದಗಳು.